ನಕ್ಕರೆ ಗ್ರಾಮ ಯಾವುದಂತ ಕೇಳಿದ್ರೆ ಅದೇ ನಂದಿಕೊಳ್ಳಿ ಗ್ರಾಮ ಸಭಾದಾಗ ಕೈ ಎತ್ತಿರ್ತಕ್ಕಂಥ ಮಾತದ ಆತ್ಮೀಯ.
ಹೌದು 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 ಹೌದಿಪ್ಪ ಹೌದು.
ಮುರ್ಸಿದ್ದು ತನ್ನ ಕೈಪಿಡಿ ಒಳಗೆ ಹಂಗೆ ಬರೆದಿಟ್ಟಾನ.
ಹೌದು.
ಅಂತ ಪುಣ್ಯಕ್ಷೇತ್ರಕ್ಕೆ ಬಂದಿದೆ ಪುಣ್ಯಾತ್ಮರೇ.
ಏನ್ರಿಪ್ಪ?
ಸರ್ಜೋಡಿ ಸಹ ಕಲಾವಿದರು ಬಹಳ ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಮ್ಯಾಗ ಹೋಗಿ ಕುಂದ್ರಸ್ಯಾರ.
ಏ ಕುಣ್ಸ್ಯಾರಿಪ್ಪ ಕುಣ್ಸ್ಯಾರು.
ಅವ್ರು ಕುಂದ್ರಸ್ಯಾರ ಅಂತೇಳಿ ನಾವು ಗಿಡದಾಗ ಕುಂದ್ರವ್ರಲ್ಲ, ಅವ್ರು ಇಳಿಸ್ತಾರಂದ್ರು ನಾವು ತಳಗೆ ಇಳ್ಯಾವ್ರಲ್ಲ.
ಇವ್ಯಾವ್ರಲ್ಲ.
ಒಂದೊಂದು ಮಾತಿನೊಳಗೆ ಒಂದೊಂದು ಮರ್ಮ.
ಏನದ್ರಿಪ್ಪ?
ಬಂದ ಕೂಡಲೇ ದೈವ ಹತ್ತಾರು ಜನ ಇಲ್ಲಿ, ಸಾವಿರಾರು ಗಟ್ಟಲೆ ಜನ ಇಲ್ಲಿ ಕೂಡ್ಯದು.
ಹೌದು.
ಕಮಿಟಿ ಅವ್ರಿಗೆ ಒಬ್ಬ ಕೆಟ್ಟದ ಮಾತಾಡ್ತಾನ, ಒಬ್ರಿಗೆ ಒಳ್ಳೇದ ಮಾತಾಡ್ತಾನ, ಒಬ್ರಿಗೆ ಸುಮಾರ ಮಾತಾಡ್ತಾನ, ಒಬ್ಬ ಚಲೋದೇ ಮಾತಾಡ್ತಾನ.
ಹೌದು. ಹೌದ್ರಿಪ್ಪ.
ಎಲ್ಲಾನು ಬೇಗಲಗಳನ್ನ ಕಮಿಟಿ ಅವರು ಅಟ್ಟಿಸ್ಕೊಂಡು ಹೋಗ್ಬೇಕಾಗಿರ್ತದ.
ಹೌದ್ರಿಪ್ಪ ಹೌದು.
ಖರೆ ಆ ತಾತ್ಪರ್ಯವನ್ನ ಕಮಿಟಿಯವರನ್ನ ಕಲಾವಿದರಾಗಿ ನಾವು ಅವ್ರನ್ನ ತಿಳ್ಕೊಂಡು ಹೋಗ್ಬೇಕು.
ಹಾ ಹಾ. ನಾವು ಹೇಳಿದನ್ ಕಮಿಟಿ ಅವ್ರು ಕೇಳ್ಬೋದು ಮುದಕ್ಯ, ಕೂಡಿದ ಜನ ಕೇಳ್ತದ.
ಏ ನೀನ್ ಮ್ಯಾಲ ಏನ್ ಹಂಗ ಕರ್ಸಿ ಏನ ಹತ್ತು ಸಾವಿರ ರೂಪಾಯಿ ಮಾಡಿ ಪಟ್ಟಿ ಕೊಟ್ಟನಲ್ಲ ಮಗನ.
ಹೌದಾ? ಅವ್ರನ್ನ ಲಗುಟ್ ತರಸಲ ಹಿಂಗ ನಾವ್ರು ಇರ್ತಾರಿಪ್ಪ.
ಖರೆ ಹಿಂಗ ಅವ್ರು ಇರ್ತಾರ. ಖರೆ ಅವ್ರಿಗೆ ಅನಸ್ಗುಡ್ಲಾರ್ದಂಗೆ ಕಲಾವಿದರಾಗಿ ನಾವು ನಡ್ಕೋಬೇಕು.
ಹೌದ್ ಹೌದ್ ಹೌದು.
ಯಾಕೆ ನಡ್ಕೋಬೇಕು?
ಯಾಕ್ರಿಪ್ಪ?
ಈ ಮುತ್ತೂರು ಮ್ಯಾಲಂದ್ರ ನಿಮ್ಮ ಮ್ಯಾಲ ಸರ್ಜೋಡಿ ಸಹ ಕಲಾವಿದ್ರ ಮ್ಯಾಲ ಅತ್ಯಂತ ಅಭಿಮಾನ ಪ್ರೇಮ ನಂದದ.
ಹೌದ್. ಹೌದ್ರಿಪ್ಪ ಹೌದಾ.
ನಿಮಗೆ ಸುಮಾರತ್ತು ನಾ ಮಾತಾಡಕತ್ತಿಲ್ಲ, ನಿಮಗೆ ಕೆಟ್ಟತ್ತು ನಾ ಮಾತಾಡಕತ್ತಿಲ್ಲ.
ಹೌದಾ.
ಒಂದು ಹೆಮ್ಮೆಯ ಅಭಿಮಾನ ನಿನ್ನ ಮ್ಯಾಲದ.
ಹೌದ್ರಿಪ್ಪ ಹೌದಾ.
ಹಡ್ಲಿಗೇರಿ ಮ್ಯಾಲಿನ ಮ್ಯಾಲ ಅಭಿಮಾನದ.
ಅಭಿಮಾನದ ಹೌದಾ.
ನಾನು ನಿಮ್ಮ ಮ್ಯಾಲಾಗಿರ್ತಕ್ಕಂಥ ಪರ್ಸನ್ ಒಂದೇ ಒಂದು ಮಾತು ಹೇಳಿದೆ, ನನ್ನ ಮ್ಯಾಲಿನ ಒಂದು ಸಮಸ್ಯೆ ಅದ, ನಾವು ದುಃಖದ ಒಳಗದೀವು, ನಾವೊಂದು ದುಃಖದ ಸನ್ನಿವೇಶದಾಗ ಅದೀವು.
ಹೌದ್ ಹೌದ್ರಿಪ್ಪ ಹೌದು. ಹೌದು.
ನೀವು ಮುಂದೆ ಹೋಗಿ ದಿಮ್ ಹಚ್ಚುವಂತ ಕೆಲಸ ಮಾಡ್ರಿ. ಎಲ್ಲಾ ಕಡೆ ನಾವು ಫಸ್ಟ್ ಹೋಗಿ ದಿಮ್ ಹೊಡೆದಿವು, ಯಾವ ಊರಾಗೂ ನಿಮ್ಗೆ ಹೆಚ್ಚಿಗೆ ಅವಕಾಶ ಕೊಟ್ಟಿಲ್ಲ.
ಹೌದು.
ಸುಮ್ಮನೆ ಯಾವತ್ತಿಗೂ ನಾವು ಟೈಮಿಂಗ್ ಮಾಡೋರಲ್ಲ.
ನಾವು ಯಾವಾಗೂ ಟೈಮಿಂಗ್ ಮಾಡವ್ರಲ್ಲ. ಹೌದು.
ನಿಮ್ಮ ಏರಿಯಾದಾಗ ಬಂದ್ರೆ ಹತ್ತು ವರ್ಷದಾಗ ಒಮ್ಮೆ ಹೊಡೆದ್ರೆ ಹೊಡೆದ್ರೆ ಬಿಟ್ರೆ ಬಿಟ್ರೆ ಕರೆ ನಾವು ಮುಂದೆ ಹೋಗಿ ಎಂಟು ಒಂಬತ್ತು ಗಂಟೆಗೆ ದಿಮ್ ಹಚ್ತೀವಿ ನಾವು.
ಹೌದು. ನಿಮಗೆ ಹೇಳುವಂತ ಪರಿಸ್ಥಿತಿ ನಮಗಿಲ್ಲ ಇಕ್ಕರೆ ಅಂತ ಪರಿಸ್ಥಿತಿ ಬಂದ ಬಳಕ ನಿಮಗೆ ಹೇಳಿವ್ ನಾವು.
ಬಂದು ನೀವು ಮುಂದೆ ಹೋಗಿ ದಿಮ್ ಚಾಲು ಮಾಡ ಅಂದ ಕೂಡಲೇ ಅವ್ನು ಪರ್ಸನ್ ಹಿಂದೆ ನಿಂತ ಅವ ಕೈ ಏ ನಿಂದ್ರು ಹಂಗ ಇವ್ರು ಊಟಕ್ಕೆ ಬಂದ್ರ
ಹ್ಞೂ, ಅವ್ರ ಕಿವ್ಯಾಗ ಹೇಳ್ಯಾನ ಮೊಮ್ಮಗ ಮೊದಲು.
ಅವ್ ಹೆಂಗಾರ ಹೇಳಿ ಹೇಳಲಿಲ್ಲ.
ಹೌದು.
ಖರೆ ನಾ ಯಾಕೆ ನಿಮಗೆ ದೊಡ್ಡ ಮ್ಯಾಲ ನೀ ಹೆಂಗೆ ತಿಳ್ಕೊಂಡು ಬೈ, ನಾನು ಹಂಗೆ ಮಾತಾಡಕತ್ತೀನಿ.
ಹಾ ಹಾ. ಹೌದ್ರಿಪ್ಪ ಹೌದು.
ಖರೆ ಕಮಿಟಿ ಅವ್ರನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕಾದ ಕರ್ತವ್ಯ ನಂಬುದದ.
ಹ್ಮ್ ನಂಬುದದ್ರಿಪ್ಪ,
ಏನದ?
ನಂಬುದದ ಅರ್ಥ ಅದು.
ಖರೆ ದೈವೆಲ್ಲ ಏನು ಮಾತಾಡ್ಬೇಕೆಲ್ಲ ಕಮಿಟಿ ಅವ್ರಿಗೆ ಎಷ್ಟು ಮಾತಾಡ್ತದ ಚುಚ್ಚಿ.
ಹಾ, ಭಾಳ ಕೆಟ್ಟ ಮಾತಾಡ್ತದ.
ಖರೆ ಎಂದಿಗೂ ನಾ ನಿಮಗೆ ಫೋನ್ ಹಚ್ಚಿ ನೀವು ಮುಂದೆ ಹೋಗಿ ದೀಮ್ ಹೊಡಿರತ್ ನಾ ಹೇಳಿದವಲ್ಲ, ಹೇಳಂಗೂ ಇಲ್ಲ.
ಯಾವಾಗೂ ಹೇಳಿಲ್ರಿಪ್ಪ ನೀವು. ಹೌದು.
ಖರೆ ಇಲ್ಲಿ ಬಂದ ಕೂಡಲೇ ದೊಡ್ಡ ಮೇಳದ ದೊಡ್ಡ ಮೇಳ ನೀ ಬೇಕಾದಟ್ಟು ಹೋಗಿ ಗಿಡದಾಗ ಕುಂದರ್ಸು, ನೀ ಗಿಡದಾಗ ಕೂತಿ ಅಂದ್ರೆ ನಾ ದೊಡ್ಡವಂಗಿಲ್ಲ, ತಳಗಿಳಿಸ್ತಿ ಅಂದ್ರೆ ನಾ ಸಣ್ಣವಾಗಂಗಿಲ್ಲ.
ಹೌದು. ಆಗಲ್ರಿಪ್ಪ ಆಗಲ್ಲ.
ಖರೆ ಕಾರ್ಯಕ್ರಮ ಮಾಡೋದು ಕಾರ್ಯಕ್ರಮ ಮಾಡೋದು ಅಭಿಮಾನ ಪ್ರೀತಿ ನಿನ್ನ ಮೇಲೆ ಅಭಿಮಾನದ, ಆ ಅಭಿಮಾನ ಇಟ್ಕೊಂಡು ನೀವು ಹೋಗ್ರತ್ ನಿಮ್ಮಲ್ಲಿ ಒಂದು ವಿನಂತಿ ಅದ.
ಹೌದು.
ನಾನು ನಾ ಮಾತು ಮಾತಾಡಬಾರ್ದು ಅಂತೇಳಿ ಆದ್ರೂ ಕೂಡ ಇಲ್ಲಿ ಮಾತಾಡ್ಬೇಕಾಗ್ಯದ.
ಹೌದ್ರಿಪ್ಪ ಹೌದು. ಹೌದು ಹೌದು.
ಇನ್ನ ಗುರು ಮತ್ತು ಶಿಷ್ಯರ ವಿಷಯ.
ಹಾ, ಗುರು ಮತ್ತು ಶಿಷ್ಯರ ವಿಷಯಕ್ಕೆ ಬರ್ರಿಪ್ಪ.
ಸರ್ಜೋಡಿ ಸಹ ಕಲಾವಿದರು ಶಿಷ್ಯಾನ ಹಿಡಿದ್ರ ಅವ್ರು.
ಏ ಹಿಡ್ದಾರಿಪ್ಪ.
ವಿಷಯ ಏನ್ ಕೊಟ್ಟವ್ರು ಏನ್ ಹೇಳಿದ್ರನ್ರಿ?
ಏನೂ ಮಾತಾಡಿಲ್ರಿ ಅವರು, ಬರೇ ಪಾಲ ಹಿಡಿದು ಬಿಟ್ಟಾರ.
ವಿಷಯ ಏನು ಮಾತಾಡಿಲ್ಲ. ಮತ್ತಿನ್ ಯಾನ್ ಮಾತಾಡೋದು ಅದಕ್ಕೆ?
ನೀವು ಪಾಲ ಹಿಡ್ರಿ ಬಿಡ್ರಿ.
ಗುರು ಹೆಚ್ಚದಾನ, ಅದಕ್ಕೊಂದು ಕ್ಯಾಲಿ ಆಡಿ ಕೊಟ್ಬಿಡ,
ಹಾ, ಗುರುವಿನ ಹೆಚ್ಚು ಮಾಡ್ರಿ.
ಹೆಚ್ಚು ಮಾಡೋದು.
ಅವ್ರು ಮಾಡಿಲ್ಲ ಅಂತ ನೀವ್ ಯಾಕೆ ಬಿಡ್ತೀರಿ? ನೀವು
ನೀ ನಾನು ಹುಚ್ಚನ ಮಾಡಿಟ್ಟದಿವೋ, ಯಾನ್ ಹೆಚ್ಚು ಮಾಡಿರ್ತಿ?
ಇಲ್ಲ ಮಾಡ್ರಿ, ನೀವು ಹೇಳ್ತೀನ.
ಅವ ಇದ್ರಗತೆ ಅವ ನಗಲಾಕತ್ತ, ನೀವೊಬ್ರು ಹಿಂಗ್ ಮಾತಾಡ್ತಿ.
ಅದು ಕೂಸಾಗೈತ್ರಿ ಅದು.
ಜಗತ್ತದೊಳಗೆ ಗುರು ಹೆಂಗ?
ಹೆಂಗ್ರಿಪ್ಪ
ಗುರು ಪಾಯ ಕಚ್ಚಿ ಹೋಗುದದ.
ಗುರು? ಹಾ, ಏನ್ರಿಪ್ಪ?
ಗು ರು
ನಿಮ್ಮ ಅಪ್ಪ ಗುರು ಅಲ್ಲ ಮೊಮ್ಮಗನ. ಹಾ, ಇವ್ ಗುರು, ಕಲಿಸಿದ ಗುರು. ಹೌದು ಹೌದು.
ಮೋಕ್ಷದ ಗುರು. ಗುರು ಅಂದ್ರೆ ಏನು?
ಏನ್
ಗು ಅಂದ್ರ ಕತ್ತಲೆ,
ಗು ಅಂದ್ರ ಕತ್ತಲೆ.
ರು ಅಂದ್ರ ಪ್ರಕಾಶ, ಅಂದ್ರೆ ಬೆಳಕ.
ಹಾ, ಕತ್ತಲೆ ಮತ್ತು ಬೆಳಕ.
ಗುರು ಕತ್ತಲೆ ಮತ್ತು ಬೆಳಕ ಅಂದ್ರ ಕತ್ತಲದಾಗಿದ್ದದ ವಸ್ತುವನ್ನ ಬೆಳಕಿನ ಕಡೆಗೆ ಒಯ್ಯಾವಾಗ ಗುರು ಅಂತ ಹೇಳಿ ಕರೆದ್ರು.
ಹೌದು. ಹಾ ಹಾ, ಹೌದ್ರಿಪ್ಪ ಹೌದು.
ಏನಂದ್ರು?
ಕತ್ತಲ ಕಡೆ ಇದ್ದವನ ಬೆಳಕಿಗೆ ಹೋದವನೇ ಗುರು ಅಂತ ಕರೆದ್ರು.
ಗುರು ಅಂತ ಕರೆದ್ರು.
ಹೌದು
ಇದು ಗುರುವಿನ ತಾತ್ಪರ್ಯ. ಗುರು ಅಂದ್ರೆ ಇದರ ಅರ್ಥನ ಹಿಂಗ ಹೇಳಿ.
ಹೌದು
ಇನ್ನು ಶಿಷ್ಯ ಅಂದ್ರೆ ಏನು?
ಹೌದ್ರಿಪ್ಪ.
ಸಿ ಅಂದ್ರೆ ಏನು?
ಹೌದು.
ಶ ಅಂದ್ರೆ ಏನು?
ಶಿ ಅಂದ್ರೆ ಏನು, ಶ ಅಂದ್ರು ಏನು?
ಹಾ
ಶಿ ಶ ಶಶ.
ಹಾ ಶಿಷ್ಯ ನಿನಗನ್ನಾಕ ಬರೋ ಸುಮ್ಕೊಂಡ್ರು.
ಹೌದು ಹೌದು.
ಗುರು ಅಂದ್ರ ಕತ್ತಲಿದ್ದದ ಬೆಳಕಿನ ಕಡೆಗೆ ಒಯ್ಯಂಗ ಗುರು ಅಂತ ಕರೆದಾರ. ಶಿಷ್ಯ ಈ ಎರಡು ಅಕ್ಷರದ ಅರ್ಥ ಏನು?
ಓಕೆ.
ಈ ಅರ್ಥ ಹಿಡ್ಕೊಂಡು ಅವ್ರು ಬೆಳೆಸ್ತಾರೆ.
ಏ ಹೇಳ್ತಾರಪ್ಪ ಅಕ್ಕವ್ರ ಶಾನ್ಯಾರದ.
ಇನ್ನು ಜಗತ್ತದೊಳಗ ಗುರು ಹುಟ್ಟಿದ ಕೂಡಲೇ ತಾಯಿ ಗುರು ಆಗ್ತಾಳ.
ಏನ್ರಿಪ್ಪ? ಹುಟ್ಟಿದ ಕೂಡ್ಲೆ ಮಗನಿಗೆ ತಾಯಿ ಗುರು ಅಕ್ಕಾಳ
ಜನನಿ ತಾನು ಮೊದಲ ಗುರು.
ಗುರು
ಜನನಿಯಿಂದ ಕಲಿತ ಜಗವೇ ಧನ್ಯರು ಅಂತ ಹೇಳ್ತಾರೆ.
ಹೇಳ್ತಾರಪ್ಪ, ಹೇಳ್ತಾರ.
ಹುಟ್ಟಿಸಿದ ಕೂಡಲೇ ಸಂಸ್ಕಾರ ಕೊಟ್ಟ ಬೆಳೆಸಿದಕ್ಕಿ ತಾಯಿ ಗುರು ಆಗ್ತಾನ.
ಹೌದ್ರಿಪ್ಪ.
ಪ್ರಪಂಚ ತೋರಿಸಿರ್ತಕ್ಕಂಥ ತಂದೆ ಗುರು ಆಗ್ತಾನ.
ಹೌದಾ?
ಸಂಸ್ಕಾರ ಕೊಟ್ಟಕ್ಕೆ ತಾಯಿ ಗುರು ಮೊದಲನೇ ಗುರು ಆಗ್ತಾನ.
ಹೌದು
ಏನು ಪ್ರಪಂಚ ತೋರಿಸಿದವ ತಂದೆ ಗುರು ಆಗ್ತಾನ.
ಹೌದ್ರಿಪ್ಪ.
ಮಗನೇ ವಿದ್ಯಾಭ್ಯಾಸಕ್ಕೆ ಸಾಲಿಗೆ ಹಚ್ಚಿದನು, ಸಾಲ್ಯಾಗ ಮಾಸ್ತರ್ ಶಿಕ್ಷದ ಗುರು ಆಗ್ತಾನ.
ಹೌದ್ರಿಪ್ಪ.
ಏನಾಗ್ತಾನ?
ಶಿಕ್ಷಣದ ಗುರು ಅಕ್ಕಣ.
ಇವು ಯಾವ ಬ್ಯಾಡ ಪ್ರಪಂಚದೊಳಗ ಈಜಾಡಿ ಪಾರಮಾರ್ಥ ದಾರಿಗೆ ಹೊಂಟಂದ್ರ ಆರು ಗುಣ ಅಳುದು ಮೂರು ಗುಣ ತಿಳಿದು ಸನ್ಯಾಸತ್ವವನ್ನು ಪಡ್ಕೊಂಡು ನೀನು ಮುಕ್ತಿ ಮಂದಿರಕ್ಕೆ ಹೋಗಬೇಕಾದ್ರೆ ಅಲ್ಲಿ ಬರ್ತಾನ ದಾತ ದೀಕ್ಷದ ಗುರು ಅಂತ ಹೇಳಿ.
ಹಾ ಹಾ ಹಾ, ಹೌದು ಹೌದ್ರಿಪ್ಪ ಹೌದು.
ಏನೂ ಸಂಸ್ಕಾರ ಗುರು ತಾಯಾದಳು, ಪ್ರಪಂಚದ ಗುರು ತಂದೆಯಾದ, ಶಿಕ್ಷದ ಗುರು ಸಾಲ್ಯಾಗ ಮಾಸ್ತರ್ ಆದ, ದೀಕ್ಷದ ಗುರು ಮುಂದೆ ಮೋಕ್ಷಕ್ಕೆ ಹೋಗುವ ಕಾಲಕ್ಕೆ ದೀಕ್ಷದ ಗುರು ಆದ.
ತಂದೆ ಅದ. ಹೌದಾ? ಹೌದು ಹೌದು ಹೌದ್ರಿಪ್ಪ.
ಇನ್ನು ಮುಂದೆ ಸತ್ತ ಬಳಕ ಗೋರಿ ಮೇಲೆ ನಿಮ್ಮ ಒಗದ್ರಂದ್ರ ತಲಿ ಮೇಲೆ ಕಾಲು ಕೊಟ್ಟು ನಿಂದ್ರಾಕ ಮೋಕ್ಷದ ಗುರು ಆಗ್ತಾನೆ.
ಹೌದ್ರಿಪ್ಪ ಹೌದು.
ಹುಟ್ಟಾಗ ಗುರು ಬೇಕು, ಬೆಳೆಯಾಗ ಗುರು ಬೇಕು,
ಹೌದಾ? ಕಲಸು ಕಲಿಯಾಕ ಗುರು ಬೇಕ್.
ಮಧ್ಯಮದಾಗ ಗುರು ಬೇಕು, ಸತ್ತಾಗ ಗುರು ಬೇಕು. ನಿಮ್ಮ ಶಿಷ್ಯ ಯಾವಾಗ ಬೇಕು?
ಹಾ, ಇಲ್ಲಿ ಐತಿ ಮುದುಕ್ಯ ಪಾಯಿಂಟ್, ಕರೆ ಐತಲ್ಲ.
ಯಾಕ್ರಿ?
ಓಕೆ.
ತಲೆ ಮ್ಯಾಲ ಕಾಲ ಕೊಟ್ಟಾಗನೇ ಅವನಿಗೆ ಮೋಕ್ಷ ಸಿಗ್ತದ.
ಹೌದ್ರಿಪ್ಪ, ಹೌದು.
ಮಹಾಮಂಗಲ ಮಾಡಿದಾಗನೇ ನಿನಗೆ ಮೋಕ್ಷ ಸಿಗ್ತದ.
ಸಿಗ್ತದ್ರಿಪ್ಪ, ಸಿಗ್ತದ.
ಅದಕ್ಕೆ ಜಗತ್ತದೊಳಗೆ ಗುರು ಹೆಚ್ಚಿನ ಅವಧಾನ.
ಅದಾನಲ್ರಿಪ್ಪ.
ಗುರು ಇರ್ಲಾರ್ದ ಜಗತ್ತದೊಳಗೆ ಯಾರಿಗೂ ಮೋಕ್ಷಕ್ಕೆ ಹೋಗಕ್ಕ ಆಗಿಲ್ಲ, ಆಗೋದೂ ಇಲ್ಲ.
ಆಗಿಲ್ಲಪ್ಪ, ಇಲ್ಲ.
ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಏನಂತ್ರಿಪ್ಪ? ಮುಕುತಿ ಮುಕುತಿ.
ಏನಂದ್ರು?
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿರು ಸರ್ವಜ್ಞ.
ಮರವಾಗಿ. ಹೌದಿಪ್ಪ, ಹೌದು.
ಬಳ್ಳಿಗರಡರು ಕೂಡಿ ಹಳ್ಳಕ್ಕೆ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶವಿಲ್ಲದಿದ್ದರೆ ಎಲ್ಲಿರುವುದು ಮುಕ್ತಿ ಸರ್ವಜ್ಞ.
ಹೌದಾ?
ಸರ್ವಜ್ಞ ಕವಿಗಳು ಹಿಂಗೆ ಹೇಳ್ಯಾರ, ಕನಕದಾಸರು ಹಿಂಗೆ ಹೇಳ್ಯಾರ.
ಏನಂತ? ಹೌದ್ರಿಪ್ಪ, ಹೌದಾ?
ಕರೆ ನಿಮ್ಮ ಶಿಷ್ಯನ ಬದಲು ಯಾವ ವಚನ ಬಳಕೆ ಮಾಡ್ತೀರಿ?
ಅವ್ರು ಮಾಡೇ ಮಾಡ್ತಾರಲ್ರಿ.
ಮಾಡ್ತಾರ.
ಹೌದು.
ಅದಕ್ಕೆ ಜಗತ್ತದೊಳಗೆ ಗುರು ಶ್ರೇಷ್ಠದಾನ.
ಅದಾನ.
ಉದಾಹರಣೆ ಹೇಳೋಣ್ರಿ, ಸುಮ್ ಇಷ್ಟಕ್ಕೆ ಬಿಡೋಣ್ರಿ, ಇಷ್ಟೇ ಬಿಡು.
ಹಾ, ಓಕೆ ಅಟ್ಟ.
ಹಾ, ಎಷ್ಟು ಶಾರ್ಟ್ ಆ್ಯಂಡ್ ಸ್ವೀಟ್.
ಹೌದು
ಹಾ, ಶಾರ್ಟ್ ಆ್ಯಂಡ್ ಸ್ವೀಟ್ನಾಗ ಮುಂದಿನ ಸಂಧಿಗೆ ದೃಷ್ಟಾಂತ, ಸಿದ್ಧಾಂತ, ವೇದಾಂತ
ಹೌದು. ಓಕೆ. ಹೌದು.
ತಮ್ಮ ಮುಂದೆ ಬರ್ತಾವ.
ಹ್ಮ್ ಹೌದು.
ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ
ಅಟ್ಟ ಶ್ವಾಸ ಸೂಸಿನ ಮುಗಿಸಿ ಬಿಟ್ಟು ಬಿಡ್ರಿ.
ಹಾ ಸರ್ಜೋಡಿ ಸಕಲ ಪಾಳೆ ಹೋಗ್ತದ.
ಹೌದು
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳ್ರಿ.
ಹೌದು
ಯಾವ ರೀತಿ ಮಾತುಗಳು ಮಾತಾಡ್ತಾರ ನೋಡೋಣ, ಅದ್ರ ಮ್ಯಾಲ
ಹೌದು. ನಾವು ಮಾತಾಡೋಣ ತಿಳ್ಕೊಂಡು
ಫೋಕಸ್ ಕೊಡ್ಲಾಕ್ ಬರ್ತದಂತಕ್ಕಂಥ ಮಾತುಗಳು ನಾಲ್ಕು ನುಡಿ ಕ್ಯಾಲಿ ಹಾಡಿ ಉಭಯ ಕಲಾವಿದ್ರ ಪಾಳೆ ಹೋಗ್ತದೆ.
ಹಾಡಿ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ ಕೇಳ್ಬೇಕಾದ್ರೆ ತಮ್ಮಲ್ಲಿ ಒಂದು ವಿನಂತಿ ಅದ.
ಓಕೆ ರೀಪ.
ಪೀರ್ ಸಾಬ್ ಮುತ್ತಂದಡವರು.
ಹಾಂ ರೀ.
ಹಾ,
ಹಲೋ
ಗಪ್ರಿ.
ಪೀರ್ ಸಾಬ್ ಮುತ್ತನ್ ಬದ್ದಲ್ಲ ನಮ್ಮ ನೀವು ಯಾರು ನಗ್ತಾರಲ್ಲ ಕುಹು ಕುಹು ಅಂತೇಳಿ ಸಿದ್ಧ ಒಂದ್ ನಾಲ್ಕು ನುಡಿ ಹಾಡ ಬರ್ದಾರ.
ಹೌದು ಹೌದು. ಕೈಲೇ ರೀ.
ಹಾ, ಒಂದ್ ನಾಲ್ಕು ಕುಡಿ ಹಾಡ ಬರ್ದಾರ.
ಹೌದು
ದಯವಿಟ್ಟು ಅವ್ರ ಬದಲು ಚರಿತ್ರೆ ಹಾಡುವ ತಾಕತ್ ನಮಗಿಲ್ಲ. ಮುತ್ಯಾನ ಬದಲು ಒಂದ್ ನಾಲ್ಕು ನೋಡಿ ವರ್ಣನೆ ಮಾಡಿ ತಮ್ಮ ಮುಂದೆ ಹಾಡ್ತೀವಿ. ಹೊಸ ಹಾಡ ದಯವಿಟ್ಟು ತಪ್ಪಾದ್ರ ತಮ್ಮ ಉಡಿಯದಾಗ ಹಾಕೋರತ್ತ ತಮ್ಮಲ್ಲಿ ವಿನಂತಿದಿಂದ ಕೇಳ್ಕೊಂಡು.
ಹೌದು. ನಮ್ಮನ್ನ ಎಲ್ಲಾರನ್ನೂ ಉಡ್ಯಾಗ ಹಾಕೋರ್ ಕರೆ, ಇವ್ರನ್ನ ಹಾಕೋಬ್ಯಾಡ್ರಿ.
ಯಾಕ
ನೀವೇನು ಕಾಮ್ಗ ಈ ತಿಳುವದಿರಿ
ಹಲೋ
ಯಾನ್ರಿ ಇದು ನೋಡೋದು?
ನೋಡು, ಎತ್ತ ಏರಿ ಹೋದ್ರ ಕ್ವಾನ್ ಕೆರಿಗೆತ್ತ.
ಹೌದು, ಗಲಿವರಾಗ್ಯಾರಿ.
ನಾ ಈಗ ಯಾರು ಮಾತಾಡಿದ್ರು ಮಗನಾಗ ಮುಂದೆ ಮಾತಾಡ್ತೇನೆ. ಈಗ ಅದ್ರ ಬದಲು ಮಾತಾಡಕತ್ತಂದ್ರ ದೂರ ಹೋಗ್ತದೆ.
ಹೌದು. ಓಕೆ.
ಪೆರನ್ನು ಕೊಡಿ
ಹಲೋ.
ಹಲೋ.
ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಅದ್ಭುತ ಕಲಾವಿದ್ರ ಪಾಳೆ ಹೋಗ್ತದ.
ಹಾಡಿ ಅರಬಟ್ಟಿ ಮ್ಯಾಳಿಗೆ ಹೊಕ್ಕದ್ರಿಪ್ಪ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಆಲಿಸ್ಬೇಕೆ ತಮ್ಮಲ್ಲಿ ವಿನಂತಿ ಅದ.
ಓಕೆ.